ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನನ್ನ ಜೀವನದ ಮತ್ತೊಂದು ದಿನಕ್ಕೆ ಎಲ್ಲರಿಗೂ ಸ್ವಾಗತ. ಬೆಳಗ್ಗೆಯಿಂದನೇ vlog ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಹಸು ಕಟ್ಟೋಣ ಅಂತ ತೋಟಕ್ಕೆ ಬಂದಿದ್ದೆ. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬಂತು. ನೋಡಬಹುದು ಯಾವ ರೀತಿಯಾಗಿ ನೀರಿನ್ನೂ ಹರಿತಾನೇ ಇದೆ. ಶುಂಠಿ ಒಳಗೆಲ್ಲ ನೀರಿನ್ನೂ ನಿಂತಿದೆ, ಅಷ್ಟು ಮಳೆ ಬಂದಿತ್ತು. ತ್ರೀ ಡೇಸ್ ಆಯಿತು ಕಂಟಿನ್ಯೂಸ್ ಇಷ್ಟೇ ಮಳೆ ಬರ್ತಾಯಿದೆ. ಆವಾಗ ಸೋನೆ ಬಂದು ಒಂಥರ ಹಾಳು ಮಾಡ್ತಾಯಿತ್ತು ಎಲ್ಲದನ್ನು ಕೂಡ, ಬೆಳೆ ಎಲ್ಲ ಹಾಳು ಮಾಡ್ತಾಯಿತ್ತು. ಇವಾಗ ಮಳೆ ಬಂದು ಯಾವ ರೀತಿ ಮಾಡುತ್ತೋ ಗೊತ್ತಿಲ್ಲ. ಯಾವುದೇ ಆದರೂ ಅಷ್ಟೇ ಅಲ್ವಾ, ಅತಿ ಆದರೆ ಅಮೃತನೂ ಕೂಡ ವಿಷ ಆಗುತ್ತೆ ಅಂತ ಹೇಳ್ತಾರೆ. ಸ್ವಲ್ಪ ಬಂದರೆ ಓಕೆ, ಬಿಸಿಲು ಬೇಕು, ಮಳೆನೂ ಬೇಕು, ಎಲ್ಲದೂ ಬೇಕು. ಆದರೆ ಈ ಥರ ಜಾಸ್ತಿ ಮಳೆ ಬಂದರೆ ಶೀತ ಜಾಸ್ತಿ ಆಗುತ್ತೆ. ಹಸುಗಳನ್ನೆಲ್ಲ ತೋಟ ಕಟ್ಟೋದಿತ್ತು, ಹಾಗಾಗಿ ತೋಟ ಕಟ್ಟೋಗಿ ಸ್ವಲ್ಪ ಮೆಣಸಿನ್ಕಾಯಿ ಬೇಕಿತ್ತು, ನಮ್ಮ ತೋಟದಲ್ಲೇ ಇತ್ತು, ಅದನ್ನು ಕಿತ್ಕೊಂಡು ಹೋಗಬೇಕಿತ್ತು. ಹಾಗಾಗಿ ಬೆಳಗ್ಗೆನೇ ತೋಟಕ್ಕೆ ಬಂದಿದ್ದೆ. ಬಜ್ಜಿ ಮೆಣಸಿನ್ಕಾಯು ಇದೆ, ಹಾಗೆ ಹಸಿರು ಮೆಣಸಿನ್ಕಾಯಿ ಕೂಡ ಇದೆ, ಎರಡೂ ಕೂಡ ಬೇಕಿತ್ತು. ಹಾಗಾಗಿ ತೊಗೊಂಡೋಗೋಣ ಅಂತ ಬಂದಿದ್ದೆ. ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದೆ, ಬೇಗನೆ ಆಗುತ್ತೆ ಅಂತ. ಇವತ್ತು ತೋಟದ ಪೂಜೆ ಮಾಡ್ತಾ ಇದ್ದೀವಿ, ಹಾಗಾಗಿ ಬೆಳಗ್ಗೆಯಿಂದ ಕ್ಲೀನಿಂಗೇ ನಡೀತಾ ಇದೆ. ಹಸು ಕಟ್ಟು ಬಂದಿದ್ದೆ ಅಷ್ಟೇ, ಯಾವುದೇ ಕೆಲಸಕ್ಕೇನೂ ಹೋಗಿರಲಿಲ್ಲ. ಮೆಣಸಿನ್ಕಾಯಿ ಎಲ್ಲ ಬೇಕಿತ್ತಲ್ಲ, ಹಾಗಾಗಿ ನಾನೇ ಹೋಗಿದ್ದೆ. ಇವತ್ತು ಮೂರು ರೂಮನ್ನು ಕೂಡ ಕ್ಲೀನ್ ಮಾಡಿದೆ, ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಕ್ಲೀನಿಂಗೇ ಆಗಿಬಿಟ್ಟಿದೆ. ಹೇಗೆ ಅಂತಂದರೆ, ಅವಾಗ ಡೈಲಿ ಮನೇಲೇ ಇರ್ತಾಯಿದ್ದೆ, ಡೈಲಿ ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಇವಾಗ ತೋಟಕ್ಕೆ ಹೋಗ್ತಾ ಇರೋದ್ರಿಂದ ಬೇಸಿಕ್ ಕೆಲಸ ಬಿಟ್ಟು ಜಾಸ್ತಿ ಯಾವುದನ್ನು ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ನನಗೆ ಹಂಗೆ ಮಾಡೋದಕ್ಕೆ ಯಾಕೋ ಮನಸ್ಸೊಪ್ಪಿಲ್ಲ. ಎಲ್ಲದನ್ನು ನೀಟಾಗಿ ಒಂದು ಸಲ ಕ್ಲೀನ್ ಮಾಡಿಕೊಂಡು ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿ ಈ ಥರ ಎಲ್ಲ ಕಾಣಿಸ್ತಾ ಇರುತ್ತೆ. ಇಷ್ಟು ಬೇಗ ಅಂತೂ ಮುಗ್ದಿಲ್ಲ, ಒಂದೊಂದು ರೂಮ್ ಕ್ಲೀನ್ ಮಾಡೋದಕ್ಕೆ ಒಂದೊಂದು ಅವರ್ ತೊಗೊಂಡಿದ್ದೀನಿ. ಇಲ್ಲಿ ವೀಡಿಯೋನ ಫಾಸ್ಟಾಗಿ ಅಂದರೆ ಫಾಸ್ಟಾಗಿ ಎಡಿಟ್ ಮಾಡಿದ್ದೀನಿ. ಹೇಗೆ ಬೇಕಾಗ ಆರು ಬಿಟ್ಟಿರ್ತಾರೆ ನೋಡಿ ಇಲ್ಲಿ ನನ್ನ ಮಕ್ಕಳು ಎಲ್ಲೆಲ್ಲಿರ್ತವೆ ಅಂತ. ಬಾಕ್ಸಲ್ಲೆಲ್ಲ ಹಪ್ಪಳ ಎಲ್ಲ ತೊಗೊಂಡು ಬಂದು ಇಟ್ಟಿರ್ತಾರೆ, ಅದನ್ನ ಅಲ್ಲೇ ಮಾರಿತಾರೆ, ಅದು ಅಲ್ಲೇ ವೇಸ್ಟು. ಕುಂಕುಮ ಏನೋ ಚೆಲ್ಲಿದ್ದಾರೆ, ಅದು ಬಟ್ಟೆಗೆಲ್ಲ ಅದೇ ಬಟ್ಟೆಗೆ ಒರೆಸಿ ಅಲ್ಲೇ ಹಾಕಿದ್ದಾರೆ. ಸ್ವೆಟರ್ ಹಾಕ್ಕೊಳ್ತಾರೆ, ಬಂದು ಬಿಚ್ಚಾಕ್ತಾರೆ. ಇದೇ ಥರ ರೂಮ್ ನನಗೆ ಯಾವಾಗ್ಲೂ ಬೆಡ್ ಖಾಲಿಯಾಗಿರಬೇಕು, ಅಂದರೆ ಈ ಥರ ನೀಟಾಗಿ ಕಾಣಿಸ್ಬೇಕು. ಈ ಥರ ಮಿಸ್ಸಿ ಆಗಿದ್ದರೆ ಎಲ್ಲದನ್ನು ಅದ್ರ ಮೇಲೆ ಹಾಕ್ಬಿಟ್ಟಿದ್ರೆ ಖಂಡಿತ ಇಷ್ಟ ಆಗಲ್ಲ. ಹಾಗಾಗಿ ಎಲ್ಲದನ್ನು ಕೂಡ ಕ್ಲೀನ್ ಮಾಡ್ತಾ ಬರ್ತಾ ಇದ್ದೆ. ಸಲ ಸಲ ಈ ಥರ ಮಾಡ್ಕೊಳ್ತಾ ಇರಲಿಲ್ಲ, ಹಿಂದಿನ ದಿನ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ನೆಕ್ಸ್ಟ್ ಡೇ ಬರೀ ಕಸ ಗುಡಿಸಿ ನೆಲ ಒರೆಸಿ ಅಡುಗೆ ರೆಡಿ ಅಡುಗೆಗೆ ರೆಡಿ ಮಾಡ್ಕೊಳ್ಳೋದು ಅಷ್ಟೇ ಇದ್ದಿದ್ದು. ಆದರೆ ಈ ಸಲ ಅವತ್ತೇ ಎಲ್ಲ ಕೆಲಸ ಮಾಡಿಕೊಂಡು ಅವತ್ತೇ ಅಡುಗೆನೂ ಕೂಡ ಮಾಡಿ ತೋಟಕ್ಕೂ ಕೂಡ ಹೋಗಿ ಸಂಜೆ ಅಷ್ಟರಲ್ಲಿ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಅಂದರೆ ಒಂಥರ ಟಯರ್ಡ್ ಆಗ್ತಾಯಿತ್ತು. ಇನ್ನೇನೇ ಕೆಲಸ ಇದ್ದರೂ ನನ್ನ ಕೈಲಿ ಆಗಲ್ಲ ಅನ್ನೋವಷ್ಟು ಸುಸ್ತಾಗ್ಬಿಟ್ಟಿತ್ತು. ಅಷ್ಟು ಕೆಲಸ ಇತ್ತು ಇವತ್ತಂತೂ. ಫುಲ್ ಬ್ಯುಸಿ ರೊಟೀನ್ ಅಂತಲೇ ಹೇಳ್ಬಹುದು.
ಎರಡು ರೂಮ್ ಈ ರೀತಿ ಕ್ಲೀನ್ ಮಾಡಿದೆ. ಇದು ಬೆಡ್ಶೀಟ್ ಒಂದು ಮೂರು ನಾಲ್ಕು ದಿನ ಇದ್ದಿಂದೇನೋ ಹಾಕಿದ್ದೆ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಇದನ್ನು ಚೇಂಜ್ ಮಾಡಲಿಲ್ಲ, ಬೇರೆದನ್ನು ಚೇಂಜ್ ಮಾಡಿದೆ. ಪಿಲ್ಲೋ ಕವರ್ ತೊಳೆಯೋದನ್ನೆಲ್ಲ ತೊಳೆಯೋದಕ್ಕೆ ಹಾಕಿದ್ದೀನಿ. ನಂತರ ಅದು ಡ್ರೈ ಆದಮೇಲೆ ಹಾಕಿಟ್ರೆ ರೂಮಿಗೆ ಈ ರೂಮಿನ ಕ್ಲೀನಿಂಗ್ ಮುಗಿಯುತ್ತೆ. ಮೇಲ್ಗಡೆ ಡಸ್ಟಿಂಗ್ ಎಲ್ಲ ಮಾಡಿಕೊಂಡೆ. ಎಷ್ಟಾಗುತ್ತಷ್ಟು ಒಂದು ದಿನಕ್ಕೆ ಮುಗಿಬೇಕು ಅಂದರೆ ಫುಲ್ಲು ಡೀಟೇಲಾಗಿ ಮಾಡ್ತೀನಿ ಅಂತ ಹೋದರೆ ಒಂದು ದಿನಕ್ಕೆ ಖಂಡಿತ ಆಗಲ್ಲ. ಹಾಗಾಗಿ ಹಾಗೇ ಮಾಡಿದ್ದೀನಿ. ಹಾಗೆ ಈ ರೂಮಿಂದು ಕೂಡ ಕ್ಲೀನ್ ಮಾಡಿಕೊಂಡು ಬೆಡ್ಶೀಟ್ ಹಾಕ್ತಾಯಿದ್ದೆ. ವೀಡಿಯೋ ಮಾಡೋದನ್ನೇ ಮರ್ತುಬಿಟ್ಟಿದ್ದೆ, ಕೊನೆಗೆ ತೋರಿಸ್ತಾ ಇದ್ದೀನಿ. ಇದನ್ನು ಒಂದು ವಾರ ಆಗಿತ್ತು ಅಂತ ಅಂದ್ಕೊಳ್ತೀನಿ ಬೆಡ್ಶೀಟ್ ಹಾಕಿ. ತೆಗಿಬೇಕಿತ್ತು. ನನ್ನ ಮಗಳು ಅದ್ರ ಮೇಲೆ ಸ್ಲೇಟಲ್ಲಿ ಇಟ್ಕೊಂಡು ಬರಿತಾ ಇರ್ತಾಳಲ್ಲ, ಬೆಡ್ಶೀಟ್ ಮೇಲೇ ಹಾಕಿ ಎಲ್ಲ ಗಲೀಜಾಗಿತ್ತು. ಹಾಗಾಗಿ ಆ ರೂಮನ್ನು ಕೂಡ ಎಲ್ಲ ತೆಗೆದು ಕ್ಲೀನ್ ಮಾಡಿ ಬೇರೆ ಬೆಡ್ಶೀಟನ್ನು ಹಾಕ್ತಾಯಿದ್ದೀನಿ. ಮೂರು ರೂಮಿಂದು ಮೂರು ನಿಮಿಷದಲ್ಲಿ ವೀಡಿಯೋ ಮುಗಿಸಿದ್ದೀನಿ, ಬಟ್ ಆ ಥರ ಆಗಿಲ್ಲ. ನಾನು ಬೆಳಗ್ಗೆ ಕೆಲಸ ಶುರು ಹಚ್ಕೊಂಡಾಗ ಏಳುವರೆ ಅಂತ ಅಂದ್ಕೊಳ್ತೀನಿ. ಆ ಮೂರು ರೂಮ್ ಕ್ಲೀನ್ ಮಾಡೋ ಅಷ್ಟರಲ್ಲೇ ಹನ್ನೊಂದುವರೆ ಆಗಿಬಿಟ್ಟಿತ್ತು. ಅಲ್ಲಿವರೆಗೂ ಟೈಮ್ ತೊಗೊಂಡು ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮತ್ತು ಗೌರಿ ಹಬ್ಬ ಬಂತು, ಗೌರಿ ಹಬ್ಬಕ್ಕೆ ಮಾಡಲೇಬೇಕು. ವರಮಹಾಲಕ್ಷ್ಮಿ ಅಂದ್ರೇ ಕ್ಲೀನಿಂಗ್ ಅಂತ ಹೇಳ್ತಾರೆ. ವರಮಹಾಲಕ್ಷ್ಮಿ ವ್ರತಕ್ಕೆ ಎಲ್ಲರೂ ಕೂಡ ಮನೆ ಕ್ಲೀನ್ ಮಾಡೇ ಮಾಡ್ತಾರೆ. ಆದರೆ ನಾವು ಈ ಸಲ ಕಳಸ ಎಲ್ಲ ಹೂಡಿ ಪೂಜೆ ಮಾಡೋ ಥರ ಇಲ್ಲ. ಹಾಗಾಗಿ ಫೋಟೋಕ್ಕೇ ಸಿಂಪಲಾಗೇ ಪೂಜೆ ಮಾಡೋದು. ಹಾಗಾಗಿ ಪೂರ್ತಿ ಅದಕ್ಕೋಸ್ಕರ ಪ್ರಿಪ್ರೇಷನ್ ಅಂತ ಏನೂ ಇಲ್ಲ. ಅಂದರೆ ಸೀರೆ ಶಾಪಿಂಗ್ ಆಗಿರ್ಬೋದು, ಯಾವುದೂ ಕೂಡ ಈ ಸಲ ಇಲ್ಲ. ಮುಂದಿನ ಸಲ ನೆಲ ಎಲ್ಲ ಒರೆಸಿ ತುಳಸಿ ಕಟ್ಟೆ ತೊಳೆದು ರಂಗೋಲಿ ಅರಿಶಿನ ಕುಂಕುಮ ಇಟ್ಟು ಮನೆ ಮುಂದೆ ಒಂದು ಪುಟ್ಟ ರಂಗೋಲಿಯನ್ನು ಬಿಟ್ಟೆ. ನನಗೆ ಗೊತ್ತಿತ್ತು ಇವತ್ತು ಕೂಡ ಮಳೆ ಬರುತ್ತೆ, ಜಾಸ್ತಿ ಇವತ್ತು ಇರೋದಿಲ್ಲ ಅಂತ. ಹಾಗಾಗಿ ಒಂದು ಪುಟಾಣಿ ರಂಗೋಲಿ ಬಿಟ್ಟೆ. ರಂಗೋಲಿ ಬಿಟ್ಟು ಕಾಲು ಗಂಟೆನೇ ಇರಲಿಲ್ಲ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬಂತು. ಎಲ್ಲ ಮನೆ ಮುಂದೆ ಎಲ್ಲ ಎಷ್ಟು ನೀಟಾಗಿ ಕ್ಲೀನ್ ಮಾಡಿ ಬಂದಿದ್ದೆ. ಕಾಲು ಗಂಟೆಗೆ ನೀರೆಲ್ಲ ತುಂಬಿಕೊಂಡು ಮತ್ತು ಕಸ ಕಡ್ಡಿ ಎಲ್ಲದೂ ಕೂಡ ಬಂತು ಮನೆ ಮುಂದೆ. ಹಾಗಾಗಿ ಸ್ವಲ್ಪ ಬೇಜಾರಾಯಿತು, ಅಯ್ಯೋ ಜಾಸ್ತಿ ಹೊತ್ತು ಇರಲೇ ಇಲ್ವಲ್ಲ ಅಂತ. ನಾನು ಕೂಡ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಈಗ ಅಡುಗೆ ಮಾಡೋದಕ್ಕೆ ಅಂತ ಬಂದೆ. ನನ್ನ ಸಿಂಪಲ್ ಅಂದರೆ ಸಿಂಪಲ್ ಮೇಕಪ್ ನೀವು ನೋಡಿದ್ರಿ ಅಂತ ಅಂದ್ಕೊಳ್ತೀನಿ. ಜಸ್ಟ್ ಒಂದು ಲಿಪ್ ಬಾಮ್, ಒಂದು ಐಲೈನರ್, ಒಂದು ಕ್ರೀಮ್ ಅಷ್ಟೇ. ನಾನು ಯಾವುದೇ ರೀತಿ ಮೇಕಪ್ ಏನನ್ನು ಕೂಡ ಮಾಡೋದಿಲ್ಲ. ಕೇಳ್ತಾ ಇರ್ತೀರ ನೀವು ಏನು ಹಚ್ಕೊಳ್ತೀರಾ ಅಂತ, ಹಾಗಾಗಿ ಕ್ವಿಕ್ಕಾಗಿ ಒಂದು ಸಲ ತೋರಿಸಿದ್ದೀನಿ. ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಒಂದು ಪಾತ್ರೆ ಒಗ್ಗರಣೆ ಕುಡ್ಕೊಂಡೆ. ಬೇಳೆ ಮತ್ತು ಟೊಮೊಟೊ, ಈರುಳ್ಳಿ, ಜೀರಿಗೆ ಹಾಕಿದ್ದೆ, ಎಣ್ಣೆ, ಅರಿಶಿನದ ಪುಡಿ ಇಷ್ಟನ್ನು ಹಾಕಿ ಬೇಯಿಸ್ಕೊಂಡಿದ್ದೆ. ಈ ಕಡೆ ಬೆಲ್ಲ ಕರ್ಗೋದಕ್ಕೆ ಇಟ್ಟಿದ್ದೀನಿ ಪಾಯಸ ಮಾಡೋದಕ್ಕೆ ಅಂತ. ಇವತ್ತು ಬೆಲ್ಲದ ಪಾಯಸ ಮಾಡ್ತಾಯಿದ್ದೀನಿ. ಜಾಸ್ತಿ ಸಕ್ಕರೆದೇ ಯೂಸ್ ಮಾಡ್ತಾ ಇರ್ತೀನಲ್ಲ, ಹಾಗಾಗಿ ಸ್ವಲ್ಪ ಚೇಂಜ್ ಇರಲಿ ಅಂತ ಇವತ್ತು ಬೆಲ್ಲದ ಪಾಯಸ ಮಾಡ್ತಾಯಿದ್ದೀನಿ. ಮಸಾಲೆ ಎಲ್ಲ ಹುರ್ಕೊಂಡು ಖಾರ ರುಬ್ಬಿದ್ದು ಆಯಿತು. ಇವಾಗ ಸಾಂಬಾರಿಗೆ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕಿ ಕುದಿಸ್ಕೊಂಡ್ರೆ ಸಾಂಬಾರು ಕ್ವಿಕ್ಕಾಗಿ ಬೇಗನೆ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ಈ ಕಡೆ ಹೆಸರು ಬೇಳೆನ ಹುರಿದು ಬೇಯಿಸ್ಕೊಂಡಿದ್ದೆ. ಕಡಲೆಬೇಳೆನ ಒಂದು ಗಂಟೆ ನೆನೆಸಿ ನಂತರ ಬೇಯಿಸ್ಕೊಂಡಿದ್ದೆ. ಎರಡನ್ನೂ ಕೂಡ ಮೂರು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಅದನ್ನೀಗ ಬೆಂದಿರುವಂತಹ ಹೆಸರು ಬೇಳೆಗೆ ಬೆಲ್ಲದ ಪಾಕ ಅಂದರೆ ಬೆಲ್ಲ ಕರಗಿಸಿದ್ವಲ್ಲ ಅದನ್ನು ಸೋಸ್ಕೊಳ್ತಾ ಇದ್ದೀನಿ. ಎರಡನ್ನೂ ಮಿಕ್ಸಾಗಿ ತೋರಿಸ್ತಾ ಇದ್ದೀನಿ, ಅಂದರೆ ಜಾಸ್ತಿ ಡೀಟೇಲಾಗಿ ಏನು ಹೇಳಿಲ್ವಲ್ಲ ಅಂತ. ಇವಾಗ ಹಾಲು ಮತ್ತು ಶಾವಿಗೆನ ಹುರಿದ್ಬಿಟ್ಟು ಹಾಕ್ತಾ ಇದ್ದೀನಿ.
ಗಸಗಸೆ, ಕಾಯಿ, ಏಲಕ್ಕಿ ಇಷ್ಟನ್ನು ಕೂಡ ರುಬ್ಬಿ ಹಾಕ್ತಾಯಿದ್ದೀನಿ. ಪಾಯಸ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನಿಲ್ಲಿ ಬಾದಾಮ್ ಮಿಕ್ಸನ್ನು ಒಂದು ಮೂರು ಸ್ಪೂನಿನಷ್ಟು ಹಾಕಿದ್ದೀನಿ. ಇದನ್ನು ಪಾಯಸಕ್ಕೆ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬಹುದು. ನನಗಂತೂ ತುಂಬಾ ಇಷ್ಟ ಆಯಿತು ಇದು. ಹಾಲು ಪಾಯಸಕ್ಕೆ ಹಾಕಿದ್ರೂ ಚೆನ್ನಾಗಿರುತ್ತೆ, ಈ ಥರ ಮಾಮೂಲಿ ಪಾಯಸ ಮಾಡ್ತೀವಲ್ಲ ಅದಕ್ಕೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಕುದಿಸ್ಕೊಂಡ್ರೆ ಪಾಯಸ ರೆಡಿ ಆಯಿತು. ಈ ಕಡೆ ಬಜ್ಜಿ ಮಾಡ್ತಾಯಿದ್ದೀನಿ. ರೀಸೆಂಟಾಗಂತೂ ಬಜ್ಜಿ ಮಾಡ್ತಾನೆ ಇದ್ದೀನಿ. ನಾನು ಎಷ್ಟು ಸಲ ಮಾಡಿದಾಗ್ಲೂ ಕೂಡ ಬಜ್ಜಿ ಚೆನ್ನಾಗೇ ಬರ್ತಾಯಿದೆ. ಒಂದೊಂದು ಸಲ ಅದು ಹಿಟ್ಟು ಚೆನ್ನಾಗಿರೋದಿಲ್ವೋ ಅಥವಾ ಏನು ಅಂತ ಗೊತ್ತಿಲ್ಲ, ಒಂದೊಂದು ಸಲ ಕೆಟ್ಟೋಗ್ಬಿಡುತ್ತೆ. ಅಂದರೆ ತುಂಬ ಸಾಫ್ಟ್ ಆಗುತ್ತೆ ಅಥವಾ ತುಂಬ ಒರಟಾಗ್ಬಿಡುತ್ತೆ. ಇತ್ತೀಚೆಗೆ ಎಲ್ಲದೂ ಕೂಡ ಚೆನ್ನಾಗಿ ಬರ್ತಾಯಿದೆ. ಈ ಕಡೆ ಬೋಂಡ ರೆಡಿ ಆಗ್ತಾಯಿದೆ. ಈ ಕಡೆ ಮೊಸರನ್ನ ಮಾಡೋಣ ಅಂತ ಮೊಸರನ್ನಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಬೇಗ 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 ಮಾಡ್ತಾಯಿದ್ದೀನಿ. ಟೈಮ್ ಆಗೇ ಬಿಡ್ತು. ತೋಟಕ್ಕೆ ಹೋಗಬೇಕು. ನನ್ನ ಹಸ್ಬೆಂಡ್ ಕೋರ್ಟಿಗೆ ಹೋಗಿದ್ರು, ಬರೋ ಅಷ್ಟರಲ್ಲಿ ಅಡುಗೆ ಮಾಡಬೇಕಿತ್ತು. ಹಾಗಾಗಿ ಮಾಡ್ತಾಯಿದ್ದೀನಿ. ಎಷ್ಟೇ ಬೇಗ ಮಾಡ್ತೀನಿ ಅಂತ ಅಂದ್ರೂ ಮನೆ ಸ್ವಲ್ಪ ದೊಡ್ಡದು ಅಂತ ನನಗೆ ಅನಿಸುತ್ತೆ. ಎಲ್ಲದನ್ನು ಕ್ಲೀನ್ ಮಾಡಿಕೊಂಡು ನಂತರ ನಾನು ಫ್ರೆಶ್ ಅಪ್ ಆಗಿ ಹಬ್ಬ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನದ ಮೇಲಾಗಿತ್ತು. ಇಷ್ಟೆಲ್ಲ ಕೆಲಸ ಮುಗಿಸಿ ಮನೇಲಿ ಪೂಜೆ ಮಾಡಿ ಊಟ ಎಲ್ಲ ಅಂದರೆ ಅಲ್ಲಿಗೆ ತುಂಬ್ಕೊಳ್ಬೇಕಲ್ಲ, ಊಟ ತುಂಬ್ಕೊಳ್ಳೋದು, ಪೂಜೆ ಸಾಮಾನೆಲ್ಲ ಇಟ್ಕೊಳ್ಳೋದು ಎಲ್ಲ ಮುಗಿಸೋ ಅಷ್ಟರಲ್ಲಿ ನಾಲ್ಕು ಗಂಟೆ ಆಯಿತು. ನಾಲ್ಕು ಗಂಟೆಗೆ ನಿತ್ಯ ಸ್ಕೂಲಿಂದ ಬಂದಾಯಿತು. ಹಾಗೆ ಕಡಲೆಬೇಳೆ ಕೋಸಂಬರಿ ಮಾಡಿದೆ. ಇಷ್ಟೆಲ್ಲ ಕೆಲಸ ಎಲ್ಲ ಮುಗಿಸಿ ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಸಂಜೆ ಆಯಿತು, ನಾಲ್ಕು ಗಂಟೆ ಆಯಿತು. ನನ್ನ ಹಸ್ಬೆಂಡ್ಗೆ ಫೋನ್ ಮಾಡಿದೆ, ಮಳೆ ಬರ್ತಾಯಿದೆ, ಒಂದು ಹತ್ತು ನಿಮಿಷ ಬರ್ತೀನಿ, ಇಲ್ಲೇ ಇದ್ದೀನಿ ಅಂತ ಅಂದರು. ಹಾಗಾಗಿ ಬರೋ ಅಷ್ಟರಲ್ಲಿ ಪೂಜೆ ಮಾಡೋಣ ಅಂತ ಮನೆ ಪೂಜೆ ಎಲ್ಲ ಮಾಡಿ ಕೆಲಸ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ನಿತ್ಯ ಕೂಡ ಸ್ಕೂಲಿಂದ ಬಂದಾಯಿತು. ನನ್ನ ಹಸ್ಬೆಂಡ್ ಕೂಡ ಬಂದರು. ಮತ್ತು ಅಲ್ಲಿಂದ ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ತೋಟಕ್ಕೆ ಹೋಗಿ ಅಲ್ಲಿ ಮರಕ್ಕೆಲ್ಲ ಪೂಜೆ ಮಾಡಿದ್ವಿ. ಅದೊಂದು ಮಿಸ್ ಆಯಿತು, ಅದೊಂದು ವೀಡಿಯೋ ಹಾಕಿದ್ದಿದ್ರೆ ಈ vlog ಕಂಪ್ಲೀಟ್ ಅಂತ ಅನಿಸೋದು. ಮಳೆ ಬಂದಿದ್ದ ಕಾರಣದಿಂದ ಫೋನ್ ಇಬ್ಬರು ಕೂಡ ಮನೇಲೇ ಬಿಟ್ಟು ಹೋಗಿದ್ದು, ಹಾಗಾಗಿ ಅದನ್ನು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಇಲ್ಲಿ ಬೇರೆಯವರೊಬ್ಬರು ವೀಡಿಯೋ ಮಾಡಿ ಅಂದರೆ ಫೋಟೋಸ್ ಎಲ್ಲ ಹಾಕಿದ್ರು, ಯಾವ ಥರ ಪೂಜೆ ಇರುತ್ತೆ ಅಂತ ಅದನ್ನು ಶೇರ್ ಮಾಡಿದೆ. ಈ ರೀತಿ ಚಪ್ರ ಹಾಕಿ ಕಳಸ ಪೂಜೆ ಎಡೆ ಇಟ್ಟು ಎಲ್ಲದೂ ಕೂಡ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾರೆ.
ಈಗ ತೋಟಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಲ್ಲಿ ವಿಡಿಯೋ ಏನು ಮಾಡೋದಕ್ಕಾಗಲಿಲ್ಲ. ಫುಲ್ ಸಿಕ್ಕಾಪಟ್ಟೆ ಮಳೆ ಅಂತ ಹೇಳ್ಬಹುದು. ಮಧ್ಯಾಹ್ನ ಶುರುವಾಗಿರುವಂತಹ ಮಳೆ ಈಗ ಕಮ್ಮಿ ಆಗ್ತಾ ಇದೆ. ಎಲ್ಲರೂ ಕೂಡ ರೈನ್ ಕೋಟ್ ಹಾಕೊಂಡು ಹೋಗ್ಬಿಟ್ಟಿದ್ವಿ. ಅಂದರೆ ಸಂಜೆ ಆದಮೇಲೆ ಮಳೆ ಬಿಡುತ್ತೋ ಇಲ್ ಇಲ್ವೋ ಗೊತ್ತಿರಲ್ಲ. ಹಾಗಾಗಿ ಆಮೇಲೆ ಪೂಜೆ ಮಿಸ್ ಆಗುತ್ತಲ್ಲ ಅಂತ ಅಂದ್ಕೊಂಡು ಹೋಗಿ ಪೂಜೆ ಎಲ್ಲ ಮಾಡ್ಕೊಂಡು ಬಂದ್ವಿ. ಮಳೆ ಬರ್ತಿದ್ದ ಕಾರಣ ಅಲ್ಲಿ ಫೋನ್ ತೊಗೊಂಡು ಹೋಗಿರಲಿಲ್ಲ, ಹಾಗಾಗಿ ವಿಡಿಯೋ ಏನು ಮಾಡೋದಕ್ಕಾಗಲಿಲ್ಲ. ಅಲ್ಲೇ ಇವಾಗಲ್ಲೇ ಟೈಮ್ ಆಗ್ತಾ ಬಂತು, ಹಾಲು ಕರೆಯುವಂತಹ ಟೈಮು. ಹಾಗಾಗಿ ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದೊಂದು ಈ ವ್ಲಾಗಲ್ಲಿ ಮಿಸ್ ಅಂತ ಅನ್ನಿಸ್ತು. ಅಂದರೆ ತೋಟದ ಪೂಜೆ vlog ಅಂತ ಹೇಳಿದ್ದೆ, ಅದೊಂದು ಹಾಕಿದ್ದಿದ್ರೆ ಇಲ್ಲ ಒಂದು ಫೋಟೋನಾದ್ರೂ ಹಾಕಿದ್ದಿದ್ರೆ vlog complete ಅಂತ ಅನಿಸೋದು. ಏನು ಮಾಡೋಕ್ಕಾಗಲ್ಲ, ಫೋನ್ ಮಳೆ ಬರ್ತಿದ್ದ ಕಾರಣದಿಂದ ತೊಗೊಂಡೋಗಿರಲಿಲ್ಲ, ಹಾಗಾಗಿ ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ.
ಇವತ್ತಿನ vlog ಇಲ್ಲೇ ಎಂಡ್ ಮಾಡ್ತೀನಿ. Thank you.